ಏನು ಗುರು, ಆಟೋನ ಪೆಟ್ರೋಲ್ ಹಾಕೊಂಡು ಓಡಿಸ್ತೀನಿ ಅಂದ್ಕೊಂಡಿದ್ರಾ? ಅಷ್ಟೊಂದು ಶ್ರೀಮಂತನ ನಾನು? ಹೇ ಇಲ್ಲಮ್ಮ, ಅಷ್ಟೊಂದು ಶ್ರೀಮಂತ ಅಲ್ಲ, ಏನಿಲ್ಲ. ಪಾಪ ಪೆಟ್ರೋಲ್ ಇಟ್ಕೊಂಡ್ರೆ ಗಾಡೀಲಿ, ಆಟೋದಲ್ಲಿ ಇಟ್ಕೊಂಡ್ರೆ ಯಾರಾದರೂ ಟೂ ವೀಲರ್ ಅವರು ಸೊ ತಳ್ಕೊಂಡು ಹೋಗ್ತಾ ಇರ್ತಾರೆ ಪೆಟ್ರೋಲ್ ಇಲ್ಲ ಅಂಥೇಳಿ. ಸೊ ಅವ್ರಿಗೆ ಕೊಟ್ಟರೆ ಸಹಾಯ ಆಗುತ್ತೆ ಅಂಥೇಳಿ ನಾನು ಪೆಟ್ರೋಲ್ನ ನಾನು ಆಟೋದಲ್ಲಿ ಇಟ್ಕೊತಾ ಇರೋದು. ಸೊ ಅದಕ್ಕೆ ಒಂಚೂರು ಒಂದು ಅರ್ಧ ಲೀಟ್ರು ಪೆಟ್ರೋಲ್ ಆಟೋಲ್ಲಿ ಇಟ್ಕೊಂಡ್ರೆ ಯಾರಾದರೂ ಟೂ ವೀಲರ್ ಅವರು ತಳ್ಕೊಂಡು ಹೋಗ್ತಾಯಿದ್ದಾರೆ, ಈಗ ಪೆಟ್ರೋಲ್ ಗಾಡಿ ಖಾಲಿ ಆಯಿತು ಅಂತ ಎಷ್ಟೊಂದು ಜನ ನೋಡ್ತೀನಿ ನಾನು, ಖಾಲಿ ಆಯಿತು ಅಂತ ತಳ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅದಕ್ಕೆ ಸ್ವಲ್ಪ ಗಾಡೀಲಿ ಇಟ್ಕೊಂಡ್ರೆ ಅವ್ರಿಗೆ ಕೊಟ್ಟರೆ ಹೆಲ್ಪ್ ಆಗುತ್ತೆ ಅಂಥೇಳಿ ಸೊ ಆಟೋದಲ್ಲಿ ಇಟ್ಕೊತಾ ಇದ್ದೀನಿ ನಾನು ಒಂದು ಅರ್ಧ ಲೀಟ್ರ್ ಪೆಟ್ರೋಲ್ನ. ಸೊ ಯಾವಾಗಲೂ ಅರ್ಧ ಲೀಟ್ರ್ ಪೆಟ್ರೋಲ್ ನನ್ನ ಗಾಡೀಲಿ ಇದ್ದೇ ಇರುತ್ತೆ. ಅಥವಾ ಯಾರಾದರೂ ಡ್ರಾಪ್ ಕೇಳಿದ್ರು ಸಹ ಡ್ರಾಪ್ ಕೊಡ್ತೀನಿ. ಸೊ ಈ ರೀತಿ ನಾನು ಸಹಾಯ ಮಾಡ್ತಾ ಇರ್ತೀನಿ ಎಲ್ಲರಿಗೂ. ಸೊ ನೋಡಿ, ವಿಡಿಯೋ ಹಾಕ್ತಾ ಇರ್ತೀನಿ, ಯಾರೂ ಸಬ್ಸ್ಕ್ರೈಬೇ ಮಾಡ್ತಾಯಿಲ್ಲ, ಲೈಕು ಮಾಡ್ತಾಯಿಲ್ಲ. ಸ್ವಲ್ಪ ನಾನು ವಿಡಿಯೋ ಹಾಕ್ತಾ ಇರ್ತೀನಿ. ಸೊ ನೋಡೋಣ ಯಾವಾಗ ನಂದು ರೀಚ್ ಆಗುತ್ತೆ ಒಂದು ಲೆವೆಲ್ಗೆ ಅಂತೇಳಿ ಒಂದು ವೀಡಿಯೋಸೆಲ್ಲ. Okay fine. So ಈಗ ನಾನು ಇದನ್ನು ನನ್ನ ಕ್ಯಾಬಿನಲ್ಲಿ ಇಟ್ಕೊತಾ ಇದ್ದೀನಿ, ಅಂದರೆ ನನ್ನ ಲಾಕರಲ್ಲಿ, ಅಂದರೆ ಆಟೋ ಲಾಕರಲ್ಲಿ ಇಟ್ಕೊತಾ ಇದ್ದೀನಿ.
ಆದ್ಮೇಲೆ ಹಾಕ್ಬಿಡು. ಹಾ, ಒಂದು ಒಂದು ವಾರ ಆದ್ಮೇಲೆ ಹಾಕ್ಬಿಡೋದು.
ಹಾಂ, ತಗೊಂಡೋಗು. ನಿಮ್ಮ ಹೆಸ್ರೇನು?
ಹಾಂ,
ನಿಮ್ಮ ಹೆಸ್ರೇನಾ?
ಕೃಷ್ಣಪ್ಪ ಹಾಕು.
ಕೃಷ್ಣಪ್ಪ ಅಂಥೇಳಿ. ಎಚ್ ಎಸ್ ಆರ್ ಲೇಔಟಲ್ಲಿ ಇದೆ ಗ್ರೀಸ್ ಅಂಗಡಿ, ಬಂದ್ಬಿಡಿ, ಗ್ರೀಸ್ ಹಾಕ್ಕೊಳ್ಳಿ.
ಹ್ಞೂ.
ಕೃಷ್ಣಪ್ಪ ಆಟೋನೇ ಮಸ್ತಾಗಿ ಹಾಕ್ಕೊಡ್ತಾರೆ.